ಬಂಗಾರದ ಕಂಗಣ ಈ ತುಳುನಾಡು ತೂಯರೆ ಸಾವಿರ ಕಣ್ಣುಳೆ ಬೋಡು ಪೊರ್ಲುದತ್ತ ಮೇರಿ ಭಾಗ್ಯದ ಬೂಡು ಬೀರರೆ ಬಿರ್ದದ ತಂಕೊದ ನಾಡು ಈ ನಮ್ಮ ತುಳುನಾಡು ಪೆರ್ಮೇದ ಕರೆನಾಡು ಈ ನಮ್ಮ ತುಳುನಾಡು ಪೆರ್ಮೇದ ಕರೆನಾಡು.
ನಮಸ್ತೆ ವೀಕ್ಷಕರೇ. ಸತ್ತಿಗೆ ತಾತು ಮಲ್ಲೆಗೆ, ಅರಿವಣ ತಾತು ಉರುಂಟುಗೆ, ಪಣವು ತಾತು ಪೊರ್ಲುಗೆ ಪುಣ್ಯಭೂಮಿ ನಮ್ಮ ತುಳುನಾಡು. ಹೌದು, ತುಳುನಾಡು ಅನ್ನುವಂಥದ್ದು ಕಲೆ, ಸಂಸ್ಕೃತಿ, ಆಚಾರ ವಿಚಾರಗಳನ್ನೊಳಗೊಂಡ ಕಾರಣಿಕದ ನೆಲೆಬೀಡು. ಇವತ್ತು ನಾವು ಇರುವಂಥದ್ದು ಗತಕಾಲದ ಐತಿಹಾಸಿಕ ವೈಭವವನ್ನ ಸಾರುವ ಪ್ರಸಿದ್ಧ ಬಂಟ ಮನೆತನವಾದ ಮಂಗಲ್ಪಾಡಿ ಮನೆಯಲ್ಲಿ.
ಕಾಸರಗೋಡು ಜಿಲ್ಲೆಯಲ್ಲಿ ನೆಲೆಗೊಂಡಿರುವ ಮಂಗಲ್ಪಾಡಿ ಮನೆ ಇಲ್ಲಿನ ವೈವಿಧ್ಯಮಯ ಪರಂಪರೆ ಮತ್ತು ಸಂಸ್ಕೃತಿಯ ಗೌರವಾನ್ವಿತ ಪ್ರತಿರೂಪವಾಗಿದೆ. ಬಂಟ ಸಮುದಾಯದ ಪ್ರಮುಖ ಮನೆತನಗಳಲ್ಲಿ ಒಂದಾಗಿ ಗುರುತಿಸಿಕೊಂಡ ಈ ಮನೆಯ ಇತಿಹಾಸ ಅನೇಕ ಶ್ರೇಷ್ಠ ವ್ಯಕ್ತಿಗಳ ಬದುಕಿಗೆ ಸಾಕ್ಷಿಯಾಗಿದ್ದು, ಇಂದು ಕೂಡ ತನ್ನ ಮೂಲ ಗುಣಗಳೊಂದಿಗೆ ಕಂಗೊಳಿಸುತ್ತಿದೆ. ಬಾಗಿಲ ಕದ ತೆರೆದ ಕ್ಷಣವೇ ಇತಿಹಾಸದ ಪುಟಗಳು ಕಣ್ಣೆದುರಿಗೆ ತೆರೆದು ಬರುತ್ತದೆ. ಇಲ್ಲಿನ ಮರದ ಬಾಗಿಲುಗಳು, ಶಿಲಾಸ್ತಂಭಗಳ ನಡುವೆ ಹರಡಿರುವ ಸ್ಮೃತಿಗಳ ಛಾಯೆಗಳು ಈ ಮನೆಯ ಆರಂಭಿಕ ದರ್ಶನ ಭಾವನೆಗಳ ತಾಕಲಾಟಕ್ಕೆ ಕಾರಣವಾಗುತ್ತದೆ. ಮಂಗಲ್ಪಾಡಿಯ ಪರಿಸರವು ನೈಸರ್ಗಿಕ ಸೌಂದರ್ಯದಿಂದ ಕೂಡಿದೆ. ಸುತ್ತಲೂ ಹಚ್ಚ ಹಸಿರಿನ ತೋಟಗಳು, ಪ್ರಕೃತಿ ರಮಣೀಯತೆಯ ಸ್ಪರ್ಶ ಹಾಗೂ ಕಾಲಾನುಗತಿಯಾಗಿ ಉಳಿಸಿಕೊಂಡಿರುವ ನಾಲ್ಕು ಸೂತ್ರದ ಪುರಾತನ ಕಟ್ಟಡ ಶೈಲಿಯ ಗುತ್ತಿನ ಮನೆ ಎಂದು ಕರೆಸಿಕೊಳ್ಳುವ ಈ ಮನೆಯೊಳಗೆ ಶ್ರೀಮಂತ ಪರಂಪರೆಯೇ ಅನಾವರಣಗೊಂಡಿದೆ. ಇಲ್ಲಿ ಹಳೆಯ ಕಾಲದಲ್ಲಿ ಬಳಸುತ್ತಿದ್ದ ಹಲವು ಪುರಾತನ ವಸ್ತುಗಳು ಇಂದಿಗೂ ಸಂರಕ್ಷಿಸಲ್ಪಟ್ಟಿವೆ. ಇವುಗಳೆಲ್ಲವೂ ಆಗಿನ ಕಾಲದ ಜೀವನ ಶೈಲಿಯ ಅರಿವಿಗೆ ಕೈಗನ್ನಡಿ ಹಿಡಿಯುವಂತಿದೆ. ಅವುಗಳೆಂದರೆ ಚೆನ್ನೆಮಣೆ, ಪಗಡೆ, ಸುಣ್ಣದ ಡಬ್ಬಿ, ಎಲೆ ಅಡಿಕೆಯ ಡಬ್ಬಿ, ಜಾಮಗಂಟೆ, ಹೀಗೆ ಹತ್ತಾರು ಪುರಾತನ ವಸ್ತುಗಳ ಸಂಗ್ರಹವೇ ಇದೆ. ಪ್ರತಿ ಒಂದರಲ್ಲಿ ಒಂದು ಕಾಲಘಟ್ಟದ ನೆನಪು, ಸಂಸ್ಕೃತಿಯ ಹೊಳಪು ಮತ್ತು ಜೀವನ ಸರಳತೆಯ ಕಂಪು ಜೀವಂತವಾಗಿ ಬೇರೂರಿದೆ.
ತುವೆರೇ ರೇ ತುವೆರೇ ರೇ ರೇ ತುವೆರೇ ರ ತುವೆರೇ ರೇ ತುವೆರೇ ರೇ ರೇ ತುವೆರೇ ರ ಅಲ್ಲೋಲ ಕೋರಿಲ ಮೂಲೋಲ ಕೋರಿಲ ತುವೆರೇ ರೇ ರೇ ತುವೆರೇ ರ ತುವೆರೇ ರೇ ತುವೆರೇ ರೇ ರೇ ತುವೆರೇ ರ ತುವೆರೇ ರೇ ತುವೆರೇ ರೇ ರೇ ತುವೆರೇ ರ. ಅಲ್ಲೋಲ ಕೋರಿಲ ಮೂಲೋಲ ಕೋರಿಲ ತುವೆರೇ ರೇ ರೇ ತುವೆರೇ ರ ಕೋರಿಗಲ ಪೋವೋಡು ಕೋರಿಲ ನಾಡೋಡು.
ಬುಕ್ಕ ನಡು ಕೋರಿಲ ತೇಜ ಕುರಿ ಪೊಣ್ಣಾಲ ಕೋರಿಗುಲ ಪೋವೋಡು ಕೋರಿಲ ನಾಡೋಡು ಬುಕ್ಕ ನಡು ಕೋರಿಲ ತೇಜ ಕುರಿ ಪೊಣ್ಣಾಳೆ ತುವೆರ್ ಏರೇ ತುವೆರೇ ರೇ ರೇ ತುವೆರೇರ ತುವೆರೇ ರೇ ತುವೆರೇ ರೇ ರೇ ತುವೆರೇರ. ಕೋರಿಗುಲ ಪೋವಾರೆ ಕೊಯ್ಲು ತರಿ ಇಜ್ಜಾಂಡೆ ಮಿತ್ತ ಬೊಟ್ಟುಗು ಪೋದು ಬಲ ಕೊಯ್ಲು ನೊಟ್ಟುಕೊಂಡ ಕೋರಿಗುಲ ಪೋವಾರೆ ಕೊಯ್ಲು ತರಿ ಇಜ್ಜಾಂಡೆ ಮಿತ್ತ ಬೊಟ್ಟುಗು ಪೋದು ಬಲ ಕೊಯ್ಲು ನೊಟ್ಟುಕೊಂಡ ತುವೇರೆ ರೇ ತುವೇರೇ ರೇ ರೇ ತುವೇರೇರ ತುವೇರೇ ರೇ ತುವೇರೇ ರೇ ರೇ ತುವೇರೇರ. ತಿತ್ತೀರಿ ತಿರಿಬೊಲ್ಪು ತಿನಿಯರೆ ನಟ್ಟುಂಡುಗೆ 10,000 ಪರಬೊಲ್ಪು ಪತ್ತಾಯಿ ನಾಡುಂಡುಯ ತಿತ್ತೀರಿ ತಿರಿಬೊಲ್ಪು ತಿನಿಯರೆ ನಟ್ಟುಂಡುಗೆ 10,000 ಪರಬೊಲ್ಪು ಪತ್ತಾಯಿ ನಾಡುಂಡುಯ ಆಯರೆ ಈಯರೆ ಬೊಲ್ಲಾಲ ಏರು ತುಂಡೆ ಬಾಣಾರೆ ಬಲಿಪಾನ ಪಂಜಿನ್ನೋ ತುಂಡೆ ಆಯರೆ ಈಯರೆ ಬೊಲ್ಲಾಲ ಏರು ತುಂಡೆ ಬಾಣಾರೆ ಬಲಿಪಾನ ಪಂಜಿನ್ನೋ ತುಂಡೆ ತುಯರೇ ರೇ ತುವೆರೇ ರೇ ರೇ ತುವೆರೇರ ತುವೆರೇ ರೇ ತುವೆರೇ ರೇ ರೇ ತುವೆರೇರ.
ಈ ಮನೆಯು ಹಳೆಯ ಕಾಲದ ಕೃಷಿ ವಿಧಾನಗಳನ್ನ ನವೀನತೆಯೊಂದಿಗೆ ಹೆಜ್ಜೆ ಹಾಕಿಕೊಂಡು ಇಂದೂ ಸಹ ಉಳಿಸಿಕೊಂಡಿದೆ. ಇಲ್ಲಿಯ ಮನೆಯವರು ದನಕರುಗಳನ್ನು ಮಕ್ಕಳಂತೆ ಪೋಷಣೆ ಮಾಡುತ್ತಾರೆ. ಇಲ್ಲಿ ಪ್ರತಿ ಜೀವಿಯೂ ಕೂಡ ಪ್ರೀತಿಗೆ ಪಾತ್ರವಾಗಿದೆ. ಭಾಷಾ ಶುದ್ಧತೆಯಿಂದ ಹಿಡಿದು ಶಿಷ್ಟಾಚಾರಗಳ ಪಾಲನೆಯವರೆಗೆ ಎಲ್ಲವೂ ಇಲ್ಲಿ ಜೀವನದ ಭಾಗ. ಇಲ್ಲಿಯ ದೈವ ಮಂಗ್ಲಾಡಿ ಗುಳಿಗ ಭಕ್ತಿಯಲ್ಲಿ ಈ ಮನೆತನದ ಮೂಲ ಆಧ್ಯಾತ್ಮಿಕ ಶಕ್ತಿಯಾಗಿ ನೆಲೆಗೊಂಡಿದೆ. ಗ್ರಾಮದ ಭಕ್ತರ ನಂಬಿಕೆಗೆ ಜೊತೆಯಾಗಿ ಈ ದೇವರ ಭಂಡಾರವು ದೂರ ದೂರಿನ ಭಕ್ತರಲ್ಲೂ ಭಕ್ತಿ ಭಾವನೆಯ ಪರಾಕಾಷ್ಠೆಯನ್ನ ಹುಟ್ಟಿಸಿದೆ. ಧಾರ್ಮಿಕ ನಿಷ್ಠೆ ಮತ್ತು ಭಕ್ತಿಯ ಜೀವಂತ ಪ್ರತಿಮೆಯಾಗಿದೆ. ಈ ಗುತ್ತುಮನೆಯ ಗತ್ತು ಇಡೀ ಊರಿಗೆ ಮಾದರಿಯಾಗಿದೆ. ಇದರ ಇತಿಹಾಸ ವೈಶಿಷ್ಟ್ಯಗಳನ್ನು ಇಲ್ಲಿನ ಹಿರಿಯರ ಮಾತಿನ ಮೂಲಕ ತಿಳಿಯುವ.
ದುಂಬುಡು ಇಲ್ಲದ ಅಧಿಕಾರಡು ಐಲ ಕ್ಷೇತ್ರದ ಸರ್ವಾಧಿಕಾರ ಈ ದೇವಸ್ಥಾನ ಈ ಇಲ್ಲಾಡದೆ ನಡತೊಂದಿತ್ತಂಡು. ಐಡ್ದಕ ಪ್ರತಿ ವರ್ಷಲ ಮುಲ್ಪದ ಲೆಕ್ಕಡು ಅಲ್ಪ ಜಾತ್ರೆ ನಡತೊಂದಿತ್ತಂಡು. ಮಾಗಣೆ ಕೂಟೋಡು ಈ ಇಲ್ಲಾಗ ರಡ್ನೆ ಮರ್ಯಾದಿದ ಒಂಜಿ ಸ್ಥಾನಮಾನ ಉಂಡು. ಐಡದ ಬೊಕ್ಕ ಇಲ್ಲದ ಯಜಮಾನಿ ಸ್ಥಾನಡು ದುಂಬ ತೇಂಬಣ ಜೇರದ್ದು ಇತ್ತೇರಿ. ಆರು ಪುಣ ಆ ಕಾಲೋಡು ಬಂಬ್ರಾಣ ಅಂಚೆನೆ ಕಿದೇವರು ಮಹಾದೇವ ಆ ದೇವಸ್ಥಾನದ ಅಧಿಕಾರ, ಬೊಕ್ಕ ಅಂಬಿಲಡ್ಕದ ಅಧಿಕಾರ, ಬೊಕ್ಕ ಪಾದೆದ ಆಲಿಭೂತದ ಸರ್ವಾಧಿಕಾರ ಈ ಇಲ್ಲಾಗಿತ್ತನ ಆರು ತೆಂಪಣ ಜೇರ್ನ ಆ ಕಾಲೋಡು ಮುಳು ನಡತೊಂದಿತ್ತನೆ. ಐಡದ ಬೊಕ್ಕ ಅವತ್ತಂದೆ ಅಜೀರ್ಣಾವಸ್ಥೆ ಇತ್ತಿನ ಪಯ್ಯೋಳಿಗೆದ ಉಳ್ಳಾಲ್ ದೇಪ್ಪನ ಆ ಪ್ರತಿಯೊಂಜಿ ಕಾರ್ಯಗುಳ ಈ ಇಲ್ಲಾಡ್ದು ಪೋದು ನಡಪಾವಂದಿತ್ತೇರಿ. ಐಡ್ದ ಬೊಕ್ಕ ಒಂಜಿ ಕಮಿಟಿ ಆದ್ ಅರಸು ಮನೆತನದ ಬಂದು ಅಕ್ಲೆ ಬುಡ್ದು ಕೊರಿಯರು. ಆಂಡಲ ಮುಲ್ಪಡ್ದು ಇತ್ತೆಲ್ಲ ಪೋವೊಂದುಳ್ಳೇರು. ಅವು ಮಾತ್ರ ತಂದೆ ಬೊಕ್ಕ ಮುಲ್ಪದ ಮೆಕ್ ಸಂಬಂಧಪಟ್ಟಣ ಅಂಚನೆ ನಾಗದೇವರು ಬದ್ಯಾರಂದು ಮನ್ಪುನ ಜಾಗೆಡ್ ನಾಗದೇವರು ಉಳ್ಳೇರು. ಅಂಚನೆ ಬ್ರಹ್ಮರಕ್ಕಸನ ಒಂಜಿ ದೇವಸ್ಥಾನ ಒಂದು ಸ್ಥಾನ ಉಂಟು. ಅವು ಪೂರ ಮುಲ್ಪಡು ನಡತೊಂದುಂಡು. ಪತ್ತನಾಜೆಗೆ ಅವಳೊಂಜಿ ತಂಬಿಲ, ಅಂಚನೆ ಪರ್ಬ ತಂಬಿಲ ಇಂದು ಮಾತ ಆವೊಂದುಂಡು. ಐಡ್ದೊಕ್ಕ ಮುಲ್ಪಡದ ಭಂಡಾರ ಪೋದು ಈ ಪತ್ತನಾಜೆ ತಂಬಿಲಲ ಬೊಕ್ಕ ಒಂಜಿ ಪರ್ಬ ತಂಬಿಲಲ ಅವಳು ಬಣತ್ತಲ್ಪ ಆವೊಂದುಂಡು. ಐಕೆ ಏತೋ ಕೋರಿ 100 150 ಕೋರಿ ಮತ್ತು ತರೆಗೊಯ್ಯರ ಪರಕೆದ ಬರ್ಪುಂಡು. ಅಂಚನೆ ಪ್ರತಿಯೊಂಜಿ ಕಾರ್ಯಕ್ರಮಲ ಮೂಲ ಆವೊಡು ನಾಂಡ ಇಲ್ಲದ ಅಪ್ಪಣೆದೆತ್ತದು ಮತ ಮುಳು ನೇರ ಕರೆಕ್ಟ್ ಒಂಜಿ ಮದಿಮೆ ಆಪುನ ಆ ಟೈಮುಡ್ಲ ಮುಲ್ಪ ಬತ್ತದು ಒಂಜಿ ಎಂಗೇಜ್ಮೆಂಟ್ ಆವೊಡು ನಾಂಡ ಮುಲ್ಪಡ್ದು ಒಂಜಿ ಅನುದೆತ್ತೊಂದು ಪೋದು ದುಂಬು ನಡತೊಂದಿತ್ತಿನಿ. ಇತ್ತೆ ಮಾತ ಉಂತುದುಂಡು. ಆಂಡಲ ಪ್ರತಿಯೊಂಜಿ ಮದಿಮೆಯರ್ನೆಲ್ಲ ಮುಳು ನೀರೇ ಊರುಡು ಆಪುಂಡು ಈ ದೈವದ ಮುಟ್ಟಿಗಲ್ಲಡು ಒಂಜಿ ಮದಿಮೆದ ಕಾಕಜಿ ದೀದ್ ಇಲ್ಲದ ಯಜಮಾನ ಕೊರ್ದು ಮುಲ್ಪಡದ ಒಂಜಿ ಅನುದೆತ್ತೊಂದು ಪೋದು ಐಡ್ದ ಬೊಕ್ಕ ಊರುಗು ನಮ್ಮ ಕಾಕಜಿನ ಮಾತ ಪಟ್ಟೊಂದು ಉಪ್ಪುವೆರು. ಅವು ಒಂಜಿ ದುಂಬುದ ಪದ್ಧತಿ. ಐಡ್ದ ಬೊಕ್ಕ ಮುಲ್ಪ ನಿತ್ಯ ಐಲದ ಅಲ್ಪಡದ ಭಟ್ರು ಬತ್ತದು ಅಲ್ಪ ಚಾವಡಿ ದೀಪ, ಅಂಚೆನೆ ನೆಕ್ ಭಂಡಾರದ ಇಲ್ಲಿಗೆ ದೀಪ ದೀಪನ ಯಾರು ಬತ್ತದು ಮೂಳು ಸುತ್ತ ಅಂಬಿ ನೀರು ತಲಿತದು ಶುದ್ಧ ಮಾಡ್ತದು ಐಡ್ದ ಬಕ್ಕಾರ ದೀಪ ದೀಪನ ಅಂಚಿನ ಕ್ರಮ. ಮುಲ್ಪಡದ ಬೋದು ಆ ಬದ್ಯಾರದ ಮನ್ಪುಣ ಅಂಚಿನ ಆ ಜಾಗೆಡ್ ನಾಗದೇವರನ ಕೈತಲಿತ್ತನ ಅಂಚಿನ ಬದ್ಯಾರ ಆರು ದೀಪ ದೀಪ ಒಂದು ಉಳ್ಳೇರು. ಅಂಚನೆ ದುಂಬದ ಆಡಳಿತ ಲೆಕ್ಕೋಡು ಅಂಬಾರ ದೇವಸ್ಥಾನಲ ನೆಕ್ ಸೇರನು.
ಅವು ಜೀರ್ಣೋರಾದ ಕೆಲವು ಸಮಯ ಮುಲ್ಪದ ಆಡಳಿತ ಹಿಡಿತೀನಿ. ಐಡದ ಬಕ್ಕಂಚನೆ ಕಾರಣಾಂತರ ಕಮಿಟಿಗೆ ಬಿಡ್ದು ಒರಿಯರಿ. ಅಂಚ ಅದು ಪುನಗ ಮುಲ್ಪದ ಕಾರಣಿಕ ಮುಳು ಮಸ್ತ್ ಉಂಟು. ಏತೋ ಜನ ಅಕ್ಲೆ ಕಷ್ಟ ಕಾಲೋಡು ಬತ್ತದು ಪರಕೆ ಬಂಡೊಂದು ಮುಲ್ಪ ಆ ಕಾಣಿಕೆ ಪಾಡ್ದು ಅಕ್ಕಲು ಮುಲ್ಪದ ಪೂಜಾರಿ ಬೇರೆ ಆರೆಡ ರಡ್ಡು ಪಾತೆರ ಪಣ್ಪಾದು ಪೋಂಡ ಅಕಲಿಗೆ ಕಷ್ಟ ಕಾಲೋಡು ಅಕಲಿಗೆ ಬೊಡೈನಂಚಿನ ಸುಖ ತಿಕ್ಕೊಂದುಂಟು. ಐಡದ ಬಕ್ಕ ಅಂಗಾರೆ ಅಂಗಾರೆ ಈಡೆ ಬರಿಯರೆ ಬತ್ತದ ಮನ್ಪುಣೇನು ಅವು ಕಾರಣಾಂತರೋಡು ದಾಯಗದ ಪಂಡ ಮುಳು ಸರಿಯಾಯಿನ ಒಂಜಿ ಇಂದು ಮನ್ಪುಣ ವ್ಯವಸ್ಥೆಲು ಇಜ್ಜಂದ ಅದು ವ್ಯವಸ್ಥೆ ಉಂಟು. ಐಕ್ ಬಡಪಣ ಪೊರ್ತುಡು ಜನ ಇಜ್ಜಿ. ಐಕ್ ಬಡದು ಮುಲ್ಪ ತೆತ್ತನೆ ಐನ ಗುಳಿಗ ಬಣ ನಮ್ಮ ಸೋಂಕಲ್ದ ಅಲ್ಪ ಉಂಡು. ಅಂಗಾರೆ ಅಂಗಾರೆ ಪೂಜಾರಿ ಬೋದು ಅಲ್ಪ ಬತ್ತನಕಲ್ನ ಒಂಜಿ ಅಮೃತನು ದೀದ್ ಅಲ್ಪ ಅಕಲೆ ಬತ್ತನಂಚಿನ ಕಷ್ಟ ಕಾರ್ಪಣ್ಯನು ಪಂಡೊಂದು ಅಕಲೆ ಆಪುನಂಚಿನ ನಿವಾರಣೆ ಆಪುಲೆಕ ಪೊರ್ಲುದ ಅನುವು ಮಣ್ತದು ಎಡ್ಡೆ ಪಾತ್ಯಾರ ಪಂಡದು ಪೊರ್ಲುಡು ನಡಪ ಒಂದು ಇತ್ತೇರು ಉಳ್ಳೇರು. ಅಂಚೆನೇನ ಅವೇತೋ ವರ್ಷೋಡು ಮುಲ್ಪ ಆಪಿನಂಚಿನ ಪ್ರತಿ ಒಂಜಿ ಎಡ್ಡೆ ಕಾರ್ಯಗೂ ಮಾತಾ ಊರುದಾಕಲ್ಲ ದುಂಬು ಸೇರ್ದು ಬತ್ತದು ಈ ಕಾರ್ಯಕ್ರಮವನ್ನು ಮಾಡ್ತೊಂದಿತ್ತೇರು. ಇತ್ತೆ ಒಂತೆ ಸಮಯ ಹಿಡ್ದು ಮತ್ತ ಒಂತೆ ಈ ಕಾರ್ಯಕ್ರಮ ಮಾತ ಮಲ್ಲೆಡು ಮನ್ಪೊಡನ ಐಕೆ ಬೋಡ್ತನಾತ ಜನ ಬೋಡು ಬೋಡ್ತನಾತ ವ್ಯವಸ್ಥೆ ಇತ್ತಂಡಲ್ಲ ಜನಕ್ಕಳು ಇಜ್ಜಿಂದ್ರ ಮನ್ಪರ ಕಷ್ಟ ಆಪುಂಡು. ಅಂಚಾದ್ ಇಂದು ಪೂರ ಮುಲ್ಪದ ಲೆಕ್ಕಡು ನಡ್ತಾ ಅಂಚ ಮೂಜಿ ಊರುದ ಆಡಳಿತ ಇತ್ತು ನಂಚಿನ ಈ ಮನೆತನ ಬಂಬರಾಣ, ಕಿದೆವೂರು, ಪಾದಸ್ಥಾನ, ಈ ಮಂಗಲ್ಪಾಡಿದ ಇಲ್ಲಿ ಅಂಚ ನಾಲ್ ಜಾಗೆದ ಆಡಳಿತ ಇತ್ತು ನಂಚಿನ ಇಲ್ಲಲ್ಲಿ ಅಂಚನೆ ಎತೋ ವರ್ಷೋಡು ನಡ್ತೊಂದು ಬತ್ತನ ದೈವ ದೈವರನ ಪೂರಾ ಮುಳು ಅವು ಎಕಡೆ ಪಂಟಾಗಿಲ್ಲ ಅಂಚನೆ ನಡ್ತೊಂದುಂಡು. ಐಡದ ಬಕ್ಕ ಮುಳು ಕೆಲವು ಕಂಡಗಳುಂಡು. ಅವು ಆ ಕಂಡೊಳಗೆ ಒಂಜಿ ಕೈ ನಡ್ದು ಅಲ್ಪ ಒಂಜಿ ಬಾರೆ ಪಾಡುವ ಕ್ರಮ ಉಂಟು. ಆ ಬಾರೆ ಪಾಡೋಡು ಮುಳು ಯಜಮಾನಿ ಒಂಜಿ ಪಾಸಗುಂತುದು ಆ ಉಂತುದು ಅಲ್ಪ ಪೋದು ಐಕ್ ಪಾಡುನನೆ ಕೆಲವು ಜನಕುಲು ಉಳ್ಳೇರು ಅಕಲು ಬತ್ತದು ಬಾರೆ ಪಾಡೋರು. ಆ ಕಾಲೋಡು ಬಾರೆ ಪಾಡುನ ಆ ಪೊರ್ತುಗು ನಮ್ಮ ಕಂಡೋಡು ದತ್ತೊಂದಿತ್ತುಂಡಲ್ಲ ಎರು ಬುಡೋಡು ಬಾರೆ ಪಾಡ್ದು ಆಯನ ಹಿಡ್ದ ಬಕ್ಕ ಎರು ಕಟ್ಟದು ಕದಪ್ಪಡು. ಅಂಚಿನ ಮತ್ತು ಕೆಲವು ಕಾರ್ಯಕ್ರಮಗಳು ನಡತೊಂದಿತ್ತು. ಚೌತಿಗೆ ತಿಂಗಳು ಒಂಜಿ ಚೌತಿ, ಆ ತಿಂಗಳು ಒಂಜಿ ಚೌತಿ the ಘನೋಮ ಮುಲ್ಪ ಐತವಳ I ಭಟ್ರು ಬರ್ತದೆ, ಐಲದ ಭಟ್ರು ಬರ್ತದೆ ಮುಳ್ಳು ಮಣ್ತೊಂದು ಉಳ್ಳೇರು. ಐಡ್ದು ವಿಶೇಷವಾದ ನಮ್ಮ ಎಲ್ಲಂಜಿ ಬರ್ಪಣ ಚೌತಿಗೆ ಆ ಚೌತಿಗೆ ಬಾರಿ ಗೌಜಿಡು ಮುಳು ಒಂದು ಗಣೋಮ ಒಂದುಂಡು. ಐಡದ ಬಕ್ಕ ಅಷ್ಟಮಿಗೆ ಪದ ಕೆಲವೆಡ್ಡೆ ಕಾರ್ಯಕ್ರಮ ಮುಲ್ಪಡದ ದಾನ ಧರ್ಮ ಮನ್ಪುಣಂಚಿನ ಒಂಜಿ ಕ್ರಮ ಉಂಡು. ಅರಿ ತಾರಾಯಿ ಮಾತ ಮುಲ್ಪಡದ ಕೊರೊಂದು ಉಳ್ಳೇರು. ಅಂಚಿನ ಒಂಜಿ ಧರ್ಮದ ಇಲ್ಲಿ ಧರ್ಮ ನಡತೊಂದು ಇತ್ತುಂಡು, ಇತ್ತೆಲ್ಲ ನಡತೊಂದುಂಡು ಐನಾತು ನೆಟ್ಟು. ಅಂಚಾದ್ ಪೂರಂದು ಒಂಜಿ ಸರ್ವಾಧಿಕಾರದ ಅಧಿಕಾರ ಇತ್ತು ನಂಚಿನ ಒಂಜಿ ಮನೆತನ.
ಈಗ ನಾವು ಮಂಗಲ್ಪಾಡಿಯ ಗದ್ದೆಯಲ್ಲಿ ಇರುವಂಥದ್ದು. ಆಡೊಂದು ಬತ್ತಂಡ ಆಟಿ ಎನ್ನುವಂತೆ ಅಂದಿನ ಕಾಲದಲ್ಲಿ ಆಟಿ ತಿಂಗಳು ಅನ್ನುವಂಥದ್ದು ತುಂಬಾನೇ ಕಷ್ಟದ ತಿಂಗಳಾಗಿತ್ತು. ಅಂದಿನ ಕಾಲದಲ್ಲಿ ಯಾವ ರೀತಿಯಾದಂತಹ ಸಂಸ್ಕೃತಿ ಇತ್ತು, ಸಂಪ್ರದಾಯ ಇತ್ತು ಅನ್ನೋದನ್ನ ಮತ್ತೊಮ್ಮೆ ನೆನಪಿಸುವಂತಹ ಪ್ರಯತ್ನದಲ್ಲಿ ಮಂಗಲ್ಪಾಡಿ ಗದ್ದೆಯಲ್ಲಿ ನಾಡಿದ್ದು ಆಗಸ್ಟ್ 10ರಂದು ವಿವಿಧ ಕಾರ್ಯಕ್ರಮಗಳು ನಡೀಲಿಕ್ಕಿರುವಂಥದ್ದು.
ಪ್ರಯತ್ನ ಎಂಬುದನ್ನು ಅಸ್ತ್ರವನ್ನಾಗಿಟ್ಟುಕೊಂಡು ಇಂದು ಉನ್ನತ ಉದ್ಯಮಿಯಾಗಿ ಬಡವರ ಬಾಳಿಗೆ ಸಂಜೀವಿನಿಯಾಗಿ ತನ್ನ ಉದಾರ ಗುಣದಿಂದಲೇ ಎಲ್ಲರಿಗೂ ಆಪ್ತರಾದ ವ್ಯಕ್ತಿ ತುಳುನಾಡಿನ ಕರ್ಣ ಮಹಾದಾನಿ ಡಾಕ್ಟರ್ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ. ಇದೀಗ ಇವರ ಸಂಪೂರ್ಣ ನೇತೃತ್ವದಲ್ಲಿ ಕಾಸರಗೋಡು ಜಿಲ್ಲಾ ಬಂಟರ ಸಮ್ಮಿಲನ 2025 ಹಾಗೂ ಆಟಿದ ಕೂಟವು ಇತಿಹಾಸ ಪ್ರಸಿದ್ಧ ಮಂಗಲ್ಪಾಡಿ ಮನೆಯ ಗದ್ದೆಯಲ್ಲಿ ಆಗಸ್ಟ್ 10ರಂದು ಬೆಳಗ್ಗೆ 9ರಿಂದ ಸಂಜೆಯವರೆಗೆ ನಡೆಯಲಿದೆ. ಅದೇ ರೀತಿಯಾಗಿ ಕೂಳೂರು ಕನ್ಯಾನ ಲೀಲಾವತಿ ಫಕೀರ ಶೆಟ್ಟಿ ವೇದಿಕೆಯಲ್ಲಿ ಕೆಕೆ ಶೆಟ್ಟಿ ಕುತ್ತಿಕಾರ ಅಧ್ಯಕ್ಷತೆಯಲ್ಲಿ ಜರುಗುವ ಆಟಿದ ಕೂಟ ಎಂಬ ಅಭೂತಪೂರ್ವ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ನಮ್ರ ಜನರ ಬಾಳಿಕೆ ಬೆಳಕಾಗಿ ಮುಂಡಪಳ್ಳ ರಾಜರಾಜೇಶ್ವರಿ ಕ್ಷೇತ್ರ ನಿರ್ಮಿಸುವುದರೊಂದಿಗೆ 50ಕ್ಕೂ ಮಿಕ್ಕಿದ ದೇವಸ್ಥಾನಗಳ ಜೀರ್ಣೋದ್ಧಾರ ಕಾರ್ಯಕ್ಕೆ ಗರಿಷ್ಠ ಮೊತ್ತದ ಕೊಡುಗೆಯನ್ನು ನೀಡಿರುವವರು ಜಿಲ್ಲಾ ಬಂಟರ ಭವನ ಕಟ್ಟಡ ಸಮಿತಿಯ ಗೌರವಾಧ್ಯಕ್ಷರಾಗಿರುವ ಕುಂಬಳೆ ಸೀಮೆಯ ಹೆಮ್ಮೆಯ ಸುಪುತ್ರರು ಕೆಕೆ ಶೆಟ್ಟಿ ಕುತ್ತಿಕಾರ್ ಅವರು. ಇದೀಗ ಇವರ ದಿವ್ಯಾಸ್ತದಿಂದ ಕುತ್ತಿಕಾರ ಯಜಮಾನ ಕುಸುಮಾ ಸುಬ್ಬಣ್ಣ ಶೆಟ್ಟಿ ಮಹಾದ್ವಾರದ ಉದ್ಘಾಟನೆ ಮಾಡಲಿದ್ದಾರೆ.
ಜಿಲ್ಲಾ ಬಂಟರ ಸಂಘ, ಫಿರ್ಕಾ ಬಂಟರ ಸಂಘ ಹಾಗೂ ಪಂಚಾಯತ್ ಮಟ್ಟದ ಎಲ್ಲ ಬಂಟರ ಸಂಘಗಳ ಸಹಯೋಗದೊಂದಿಗೆ ಇತಿಹಾಸ ಪ್ರಸಿದ್ಧ ಮಂಗಲ್ಪಾಡಿ ಮನೆಯ ಗದ್ದೆಯಲ್ಲಿ ಆಟಿದ ಕೂಟ ಕಾರ್ಯಕ್ರಮ ನಡೀಲಿಕ್ಕಿರುವಂಥದ್ದು. ಬೆಳಗಿನಿಂದ ಸಂಜೆಯವರೆಗೆ ಸಭಾ ಕಾರ್ಯಕ್ರಮ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಅದೇ ರೀತಿಯಾಗಿ ಆಟೋಟ ಸ್ಪರ್ಧೆಗಳು ನಡೀಲಿಕ್ಕಿರುವಂಥದ್ದು. ಇಲ್ಲಿ ಯಾವ ರೀತಿಯಾದಂತಹ ಪೂರ್ವ ಸಿದ್ಧತೆ ಆಗಿರ್ಬೋದು, ಪೂರ್ವ ತಯಾರಿ ಹೇಗೆ ನಡೀತಾ ಇದೆ ಅನ್ನೋದನ್ನ ನೋಡ್ಕೊಂಡು ಬರೋಣ, ಹಾಗೆ ಕೇಳ್ಕೊಂಡು ಬರೋಣ.
ಈಗ ನಮ್ಮ ಜೊತೆಗೆ ಸುರೇಶ್ ಶೆಟ್ಟಿ ಹಾಗೂ ಸತೀಶ್ ಶೆಟ್ಟಿ ಅವರು ನಮ್ಮ ಜೊತೆಗೆ ಇರುವಂತದ್ದು. ಇವರು ಯಾವ ರೀತಿಯಾದಂತಹ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ ಅನ್ನುವಂಥದ್ದು ಅವರ ಬಾಯಿಂದಲೇ ಕೇಳೋಣ.
ಈ ಕ್ರೀಡಾಕೂಟದಲ್ಲಿ ಕಬಡ್ಡಿ, ವಾಲಿಬಾಲ್ ಹಾಗೂ ಥ್ರೋಬಾಲ್ನ ಫುಲ್ಲು ಜವಾಬ್ದಾರಿಯನ್ನು ನನಗೆ ವಹಿಸಿಕೊಟ್ಟಿದ್ದಾರೆ. ಅದನ್ನು ನಮ್ಮ ಇದರಲ್ಲಿ ಮುಗಿಸಬೇಕಂತ ಹೇಳಿದ್ದಾರೆ. 18 ಪಂಚಾಯತ್ ಉಂಟು ಇದರಲ್ಲಿ. ಎಲ್ಲ ಪಂಚಾಯತ್ನ ಒಂದೊಂದು ಟೀಮ್, ಹಾಗೆ ಮಹಿಳೆಯರದೊಂದು, ಪುರುಷರದೊಂದು, ಒಂದೊಂದು ಟೀಮ್. ಮತ್ತು ಮಕ್ಕಳಿಗೆ ಚಿಕ್ಕ ಆಟೋಟ ಸ್ಪರ್ಧೆ ಎಲ್ಲ ನಡೆಯಲಿದೆ.
ಬೆಳಿಗ್ಗೆಯಿಂದ
ಸಂಜೆವರೆಗೆ ಕಾರ್ಯಕ್ರಮ.
ನನಗೆ ಇಲ್ಲಿ ಕೊಟ್ಟದಂಥ ಅತಿಥಿ ಸತ್ಕಾರ ಇವತ್ತೆಲ್ಲ ನಾಲ್ದು 10ನೇ ತಾರೀಕಿಗೆ ಅದೇ ಜವಾಬ್ದಾರಿ, ನಾಲ್ದು ಫುಲ್ಲು ನಮಗೆ. ಹಾಗೆ
ಹಿಂದೆ ನೀವು ಕಾಣ್ತಾ ಇರ್ಬೋದು, ತುಳುನಾಡಿನಲ್ಲಿ ಹಿಂದಿನ ಕಾಲದಲ್ಲಿ ಬಳಸ್ತಾ ಇದ್ದಂತಹ ವಸ್ತುಗಳನ್ನು ಮತ್ತೆ ಸರಿಪಡಿಸಿ ಅದನ್ನು ನಾಡಿದ್ದು ಆಗಸ್ಟ್ 10ನೇ ತಾರೀಕಿನಂದು ನಡೆಯುವಂತಹ ಆಟಿದ ಕೂಟ ಕಾರ್ಯಕ್ರಮದಲ್ಲಿ ಪ್ರದರ್ಶನಕ್ಕಾಗಿ ಅದನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಬನ್ನಿ, ಅವರನ್ನು ಮಾತಾಡಿಸುವಂತಹ ಪ್ರಯತ್ನವನ್ನು ಮಾಡೋಣ. ಇತ್ತೆ ನಮ್ಮ ತೋಂದಿಪ್ಪ ತುಳುನಾಡದ ದುಂಬು ಬಳಕೆ ಮಲ್ತೊಂದು ಇತ್ತಿನಂಚಿನ ವಸ್ತುನು ಕೂಡ ಅವೇನೆ ಸರಿ ಮಲ್ತದೆ ಎಲ್ಲಂಜಿದ ದಿನಕ್ಕೂ ಅವೇನು ಪ್ರದರ್ಶನ ದೀಪನಂಚಿನ ಪ್ರಯತ್ನ ನಿಕುಲ್ ಮಲ್ತೊಂದುಲ್ಲ.
ಅಂದು ಅವು ಎಂಕ್ಲೆನ ಒಂಜಿ ಭಾಗ್ಯ ನೆನ್ನೋಡು ನನ್ನ ಮಂಡ ಮುಲ್ಪ ಬೇಲೆ ಮಲ್ಪುನಂಚಿನ ಏತೋ ಜನ ಬೇಲೆ ಮಲ್ತು ಇಪ್ಪೆರ್. ಆಂಡ ಇಂಥ ದಿನಕ್ಕೂ ಈ ಸಮಯಕ್ಕೂ ಎಂಕ್ಲೆಗ್ ಒಂಜಿ ಬೇಲೆ ಮಲ್ಪುನ ಭಾಗ್ಯ ತಿಕ್ಕುಂಡು ಆತೊಂದು ಪನೊಲಿ.
ಇಲ್ಲಿ ನಾವು ಕಾಣ್ತಾ ಇರ್ಬೋದು, ಹಿಂದಿನ ಕಾಲದಲ್ಲಿ ಬಳಕೆ ಆಗ್ತಾ ಇರುವಂತಹ ವಸ್ತುಗಳನ್ನ ಸರಿಪಡಿಸಿ ಇಟ್ಟಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಸರ್, ಉಂದದೆ
ಒಂದು ಒಂದು ದುಂಬುದ ಉಪ್ಪಾಡು ಪಾಡೊಂದಿತ್ತು ನಾನು ಪಂಡ ಇತ್ತೇರು ಗೊತ್ತಿಜಿ ಎಂಕ್ಲೆ ಸರಿಯಾದ ಆತ್ ಪಂತೇರು. ಬೊಕ್ಕ ಒಂದು ದುಂಬುದ ಬಚ್ಚಿರ ಬಜ್ಜೆ ಪಾಡುನ ಇಂಚಿನ ಪೆಟ್ಟಿಗೆ, ಬೊಕ್ಕ ಒಂದು ಸುಣ್ಣ ಪಾಡುನ, ಬೊಕ್ಕ ಒಂದು ಕವಡೆಗೆ ದೀಪುನ ಮಣೆ, ಬೊಕ್ಕ ಒಂದು ಚೆನ್ನೆ ಮಣೆ, ಚೆನ್ನೆ ಮಣೆ, ಒಂದು ಕವಡೆಗೆ ದೀಪುನ ಒಂಜಿ ಈ ಗೊಬ್ಬುನಂಚಿನ ಸಾಮಾನು ಪೂರ ಅದು.
ಒಂದು ಐಟ್ ಗೊಬ್ಬುನ.
ಮಾತುಗಳಿಗೆಲ್ಲ ನಮಸ್ಕಾರ. ಎಲ್ಲೊಂದು ಆಗಸ್ಟ್ 10ನೇ ತಾರೀಕು ದಾನಿ ಇತಿಹಾಸ ಪ್ರಸಿದ್ಧವಾದ ಮಂಗಲ್ಪಾಡಿದ ಇಲ್ಲಲು ಡಾಕ್ಟರ್ ಸದಾಶಿವ ಶೆಟ್ಟಿ ಕನ್ಯಾನ ಮೇರ್ನ ನೇತೃತ್ವಡು ಬೊಕ ಕೆ ಕೆ ಶೆಟ್ಟರು ಬೊಕ ಕಾಸರಗೋಡು ಜಿಲ್ಲಾ ಬಂಟರ ಸಹಯೋಗ ಬಂಟರ ಸಂಘದ ಸಹಯೋಗದೊಂದಿಗೆ ಕಾಸರಗೋಡು ಜಿಲ್ಲಾ ಬಂಟರ ಸಮ್ಮೇಳನ 2025 ಬೊಕ ಆಟಿದ ಕೂಟ ನಡಪೆರುಂಡು. ಮಂಗಲ್ಪಾಡಿದ ಇಲ್ಲು ಬಂಡ ಅವಿಭಾಜಿತ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಡು ಅತಿ ಪ್ರಸಿದ್ಧವಾಯಿನ ಇಲ್ಲು. ಅಂಜನೆ ಬಾರಿ ಕಾರಣಿಕವಾಯಿನ ಗುಳಿಗನ ಒಂಜಿ ಭಂಡಾರ ಇತ್ತಿನ ಇಲ್ಲು. ಈ ಪ್ರಯುಕ್ತ ಆಟಿದ ಕೂಟ ನಡಪೆರುಂಡು. ಅವತ್ತಂದೆ ಕಾಂಡೆ ಸಭಾ ಕಾರ್ಯಕ್ರಮ 9 ಗಂಟೆಗೆ ನಡ್ತದೆ. ಬಯ್ಯಾಗ 6:30 ಗಂಟೆಗೆ ಸಮಾರೋಪ ಕಾರ್ಯಕ್ರಮದೊಟ್ಟಿಗೆ ಪ್ರಶಸ್ತಿ ವಿತರಣೆ ಸಮಾರಂಭ ನಡಪೆರುಂಡು. ಮಧ್ಯಾಹ್ನ 2 ಗಂಟೆಗೆ ಪಟ್ಲ ಸತೀಶ್ ಶೆಟ್ಟರ್ನ ಮುತಾಲಿಕೆಡ್ ಯಕ್ಷಗಾನ ಗಾನ ಹಾಸ್ಯ ನಾಟ್ಯ ವೈಭವ ನಡಪೆರುಂಡು. ಅಂಚನೆ ವಿವಿಧ ಕಲಾವಿದರು ಹಿಡಿದು ನಾಟ್ಯ ಸಮಾರಂಭ ಬೊಕ್ಕ ಡ್ಯಾನ್ಸ್ ಕಾರ್ಯಕ್ರಮ ಮಾತ್ರ ನಡಪೆರುಂಡು. ಅದು ವಿಶಿಷ್ಟ ಅತಿಥಿಗಳಾದ ಫಿಲ್ಮ್ ಆ್ಯಕ್ಟರ್ಸ್ ಬೊಕ್ಕ ಬೇತೆ ಬೇತೆ ಗಣ್ಯ ವ್ಯಕ್ತಿಗಳು ಭಾಗವಹಿಸಿರುಳ್ಳೇರು. ಈ ಕಾರ್ಯಕ್ರಮಕ್ಕೆ ಮಾತ ಬಂಟರ ಆರ್ನ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟರ್ನ ಆಶೆಯಂತೆ ಕಾಸರಗೋಡು ಜಿಲ್ಲೆದ ಪ್ರತಿ ಬಂಟರನಕುಲ ಬರ್ತದೆ ಈ ಕಾರ್ಯಕ್ರಮ ಭಾಗವಹಿಸೋದು ಯಶಸ್ವಿ ಮಲ್ಪೊಡು ಆರ್ನ ಆಶೆ. ಅದಕ್ಕೋಸ್ಕರ ಸಮಸ್ತ ಬಂಟ ಬಾಂಧವರ ಪರವಾದ ಮಾತಕ್ಲೆನ್ನ ಮಂಗಲ್ಪಾಡಿದ ಇಲ್ಲಡೆ ಯಾನ್ ಸ್ವಾಗತ ಮಲ್ತೊಂದುಲ್ಲೆ.
ಮಾತೆರೆಗಳ ನಮಸ್ಕಾರ. ಎಲ್ಲ ಅಂಜಿ ಐತಾರ 10ನೇ ತಾರೀಕಿಗೆ ನಮ್ಮ ಮಂಗಲ್ಪಾಡಿದ ಗುಳಿಗನ ಭಂಡಾರದ ಇಲ್ಲಡು
ಬಂಟೆರ್ನ ಒಂಜಿ ಬಾರಿ ಮಲ್ಲ ಸಮಾಗಮ ನಡಪೆರುಂಡು ಎಲ್ಲಂಜಿ 10ನೇ ತಾರೀಕು.
ಸದಾಶಿವಣ್ಣನ ಕೆ ಕೆ ಶೆಟ್ಟಿನಲ ನೇತೃತ್ವಡು
ನಡಪಿನಂಚಿನ ಕಾಸರಗೋಡು ಜಿಲ್ಲಾ ಬಂಟರ ಸಮ್ಮೇಳನ 2025.
ಪ್ರತಿ ಒರಿಲ ಊರದಾಕಲು ಪರ ಊರದಾಕಲು ಬತ್ತದು ಪೊರ್ಲುಡೈನ ತೂದು ನಡಪಾದು ಕೊರಡು ಒಂದು ಪನ್ಪುಣ ಒಂಜಿ ನಮ್ಮ ಆಸೆ.
ಕಾಸರಗೋಡುದ ಮಾತ ಬಂಟ ಬಾಂಧವ್ಯರೆಲ್ಲ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ ಮಲ್ತೊಂದುಲ್ಲ.
ನಮ್ಮ ಮಾತ ಬಂಟ ಬಾಂಧವ್ಯರು ಈ ಕಾರ್ಯಕ್ರಮಕ್ಕೆ ಬರ್ತದೆ ಅವೇನು ಪೊರ್ಲು ಯಶಸ್ವಿ ಮಲ್ತು ಕೊರಡೊಂದು ಕೇನೊನ್ವೆ.
ಮಾತಾ ಬಂಟೆರ್ಲ ಸೇರ್ದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಂತು ಕೊರಡು ಬಂದದ್ದು ಮಾತೆರ್ದಲ ಎನ್ನೊಂಜಿ ವಿನಂತಿ.
ಮಾತೆರ್ಲ ಬರಡು, ಮಾತೆರ್ಲ ಬರಡು.
ವೀಕ್ಷಕರೇ, ನಾಡಿದ್ದು ಆಗಸ್ಟ್ 10ರಂದು ಮಂಗಲ್ಪಾಡಿಯ ಗದ್ದೆಯಲ್ಲಿ ನಡೆಯುವಂತಹ ಆಟಿದ ಕೂಟ ಕಾರ್ಯಕ್ರಮಕ್ಕೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಪಾತ್ರರಾಗಿ ಅಂತ ಕೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದ, ನಮಸ್ಕಾರ.